ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಕಣ್ಣೀರು ಹಾಕ್ಕೊಂಡು ವಿಮಲ ಹೇಳ್ತಾ ಇರ್ತಾಳೆ, ಅವನು ಬರ್ತಡೇ ದಿನ ಈ ರೀತಿ ಎಲ್ಲ ಮಾತಾಡಬೇಡ, ಸುಮ್ಮನೆ ಇರಮ್ಮ ಅಂತ ಜ್ಯೋತಿಕಂಗೆ ಹೇಳ್ತಿರ್ಬೇಕಾದ್ರೆ, ಅಲ್ಲ ಅತ್ತೆ, ನಾನು ಇವನಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಮ್ಮ ಮಾತನ್ನ ಕೇಳಿಬಿಟ್ಟು ಅವನು ಇವ್ರನ್ನೆಲ್ಲ ಬಿಟ್ಟು ಬಂದರೆ ನಮಗೆ ಒಳ್ಳೇದಲ್ವಾ ಅಂತ ಅನ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಅದು ನಿನ್ನ ಭ್ರಮೆ ಜೋ, ನಾನು ಲೈಫಲ್ಲಿ ಯಾವತ್ತೂ ಸಹ ಇವ್ರನ್ನ ಬಿಟ್ಟು ಬರಲ್ಲ, ಕಷ್ಟನೋ ಸುಖನೋ ನಾನು ಇವ್ರ ಜೊತೆನೇ ಖುಷಿಯಾಗಿರ್ತೀನಿ ಅಂತ ಅಂದಾಗ ಶಾರದಾ ಕಣ್ಣಲ್ಲಿ ಸಿಕ್ಕಾಪಟ್ಟೆ ನೀರು ಬರ್ತಿದ್ರೆ ಜ್ಯೋತಿಕನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಯಾವುದೇ ಗ್ರಹಣ ಹಿಡಿದ್ರೂ ಸಹ ಅದು ಕೆಲವು ಗಂಟೆಗಳ ಮಾತ್ರ ಹಿಡಿಯುತ್ತೆ, ಅದರಿಂದ ಹೊರಗಡೆ ಬರೋ ಶಕ್ತಿ ನನಗೆ ಖಂಡಿತ ಇದೆ. ಏನಿವೆ thanks for the wishes, ನಾವಿಬ್ಬರು ಒಂದಾಗಬೇಕು ಅಂತ ನಮ್ಮ ಹಣೆ ಬರದಲ್ಲಿ ಇತ್ತು ಅಂತ ಅನಿಸುತ್ತೆ ಅಂದಮೇಲೆ ನಾವಿಬ್ಬರು ಖಂಡಿತ ದೂರ ಆಗಲ್ಲ, ದೇವರು ಒಟ್ಟಿಗೆ ಇರೋ ಸಂಸಾರ ಮಾಡೋ ಅವಕಾಶನ ಕೊಟ್ಟೆ ಕೊಡ್ತಾನೆ ಅಂದಮೇಲೆ ಖಂಡಿತ ದೂರ ಆಗಲ್ಲ ಅಂತ ಅಂತ ಇರಬೇಕಾದ್ರೆ ಜ್ಯೋತಿಕನಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ತಾನು ಪಾಡಿಗೆ ತಾನು ಕೋಪ ಮಾಡ್ಕೊಂಡು ಹೊರಟು ಹೋಗ್ತಾ ಇರಬೇಕಾದ್ರೆ ಈ ಕಡೆ ದೀಪುಗೆ ಅನಸೂಯೆಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಗೋಲ್ಡಿ ಹೋಗ್ತಾ ಇರೋದನ್ನ ನೋಡಿ ನಿಂತ್ಕೊ ನಿಂತ್ಕೊಂತ ಪಾರಿಜಾತ ಅವಳಿಂದೆ ಓಡೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸಿದ್ದು ಆರ್ತಿ thanks ಆಯಿತಾ ಅತ್ತೆ, thanks ಅಮ್ಮ, thanks, ನೀವೆಲ್ಲ ನನ್ನ ಬರ್ತಡೇಗೆ ವಿಶಸ್ ಮಾಡೋದಕ್ಕೆ ತುಂಬ ಖುಷಿ ಆಯಿತು. ಪ್ರತಿ ವರ್ಷ ನಿಮ್ಮ ಜೊತೆ ನಾನು ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೆ, ಈ ವರ್ಷ ನನ್ನನ್ನು ಮರ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೆ ಅಂತ ಅಂದಾಗ, ಅದೇಗಪ್ಪ ಮರೆಯೋಕ್ಕಾಗುತ್ತೆ, ಎತ್ತ ತಾಯಿ ನೀನು, ನನ್ನ ಮಡಿಲಲ್ಲಿ ನೀನು ಎತ್ತಿ ಆಡಿಸಿ ಬೆಳೆಸಿದ್ದೀನಿ, ಮಗು ಮರೆತರೂ ತಾಯಿ ಮರೆಯೋಕ್ಕಾಗಲ್ಲ ಅಂತ ಅಂದಾಗ ಸಿದ್ದು ಬೇಜಾರಾಗಿ ಹಾಗೆ ಅಮ್ಮನ ಮುಖನ ನೋಡ್ತಾ ನಿಂತ್ಕೊಬಿಡ್ತಾನೆ. ಹಾಗೆ ಮತ್ತೆ ಕಣ್ಣೀರು ಹಾಕೊಂಡು ವಿಮಲ ಹೇಳ್ತಾ ಇರ್ತಾಳೆ, ನಿನ್ನನ್ನು ನೋಡಬೇಕು ಅಂತ ಇಲ್ಲಿವರೆಗೂ ಬಂದ್ವಿ, ಹಾಗೆ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ವಿ, ನಿನ್ನನ್ನು ನೋಡಿ ತುಂಬ ಖುಷಿ ಆಯಿತು, ಆದರೆ ಇವಾಗ ನೀನು ಆಡಿದ ಮಾತಿಂದ ನನಗೆ ತುಂಬ ಬೇಜಾರಾಗ್ತಿದೆ ಕಣೋ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಸುಮಿತ್ರಾ ಪ್ಲೀಸ್ ಬಾರೋ ಸಿದ್ದು ಮುದ್ದು, ಮನೆಗೆ ವಾಪಸ್ ಬಾರೋ ಅಂತ ಕರಿತಾ ಇರ್ತಾಳೆ. ಅದೇಗೆ ಬರ್ತಾನೆ ಹೇಳು ಸುಮಿತ್ರಾ, ಎತ್ತು ತಾಯಿಗಿಂತ ಅವಳೇ ಹೆಚ್ಚಾಗಿದ್ದಾಳೆ ಇವನಿಗೆ ಅಂತ ಅಂತ ಇರಬೇಕಾದ್ರೆ, ಅಮ್ಮ ಪ್ಲೀಸ್ ಈ ರೀತಿ ಎಲ್ಲ ಮಾತಾಡಬೇಡಿ, ಇದರಲ್ಲಿ ಯಾರು ಹೆಚ್ಚು ಯಾರು ಇಂಪಾರ್ಟೆಂಟ್ ಅನ್ನೋ ಪ್ರಶ್ನೆ ಅಲ್ಲ, ನೀನು ನನಗೆ ತುಂಬಾ ಇಂಪಾರ್ಟೆಂಟು, ನಿನ್ನ ಸ್ಥಾನನ ಯಾರು ತುಂಬೋಕ್ಕಾಗಲ್ಲಮ್ಮ, ಹಾಗೆ ಶಾರದಾ ಸ್ಥಾನನೂ ಸಹ ನಾನು ಯಾರಿಗೆ ಕೊಡೋಕ್ಕಾಗಲ್ಲ, ನನ್ನ ಲೈಫಲ್ಲಿ ಎಲ್ಲರೂ ಅವ್ರಿಗೆ ಆದ ಸ್ಥಾನನ ನಾನು ಕೊಟ್ಟಿದ್ದೀನಿ ಅಂತ ಅಂದಾಗ, ನನಗೆ ಅದೆಲ್ಲ ಗೊತ್ತಿಲ್ಲ, ನೀನು ಬರಲೇಬೇಕಂದಾಗ, ಇಲ್ಲ ಅಮ್ಮ ಶಾರದನ ಸೊಸೆ ಅಂತ ನೀನು ಯಾವತ್ತು ಒಪ್ಕೋತೀರೋ, ನೀವೆಲ್ಲರೂ ಅಕ್ಸೆಪ್ಟ್ ಮಾಡ್ತೀರೋ ಅವತ್ತು ನಾನು ಬರ್ತೀನಿ ಅಂತ ಅಂದಾಗ, ಈ ಜನ್ಮದಲ್ಲಿ ಶಾರದನ ಸೊಸೆ ಅಂತ ನಾನು ಒಪ್ಕೊಳ್ಳಲ್ಲ ಅಂತ ವಿಮಲ ಹೇಳ್ತಾ ಇರಬೇಕಾದ್ರೆ ತುಂಬ ಬೇಜಾರಾಗಿ ಎಲ್ಲರೂ ನಿಂತ್ಕೊಬಿಡ್ತಾರೆ. ಹಾಗೆ ಸಿದ್ದು ಮತ್ತೆ ಹೇಳ್ತಾ ಇರ್ತಾನೆ, ಅಲ್ಲಮ್ಮ ನಾವೆಲ್ಲ ಒಟ್ಟಾಗಿ ಖುಷಿಯಾಗಿ ಮತ್ತೆ ಇರೋಕ್ಕೆ ಆಗದೇ ಇಲ್ವಾ, ಹಾಗಾದರೆ ಈ ಜನ್ಮದಲ್ಲಿ ಅದು ಸಾಧ್ಯನೇ ಇಲ್ವಾ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಮತ್ತೆ ವಿಮಲನ್ನ ಸಮಾಧಾನ ಮಾಡ್ತಾ ಇರ್ತಾಳೆ. ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಈ ರೀತಿ ಎಲ್ಲ ಮಾತಾಡಬೇಡ, ಸಾಕು ಮಾಡು, ಅವ್ನ ಬರ್ತಡೇ ಇದೆ ಇವತ್ತು, ಯಾಕೆ ಇಷ್ಟೊಂಥರ ಬೇಜಾರು ಮಾಡಿ ನೀನು ಬೇಜಾರಾಗ್ತೀಯಾ ಅಂತ ಹೇಳ್ಬಿಟ್ಟು, ನೋಡು ಸಿದ್ದು, ನಿನ್ನ ಹಣೆ ಬರದಲ್ಲಿ ಅಥವಾ ನೀನು ಆಯ್ಕೆ ಮಾಡ್ಕೊಂಡಿರೋ ಜೀವನ ಇದು, ನಮ್ಮಿಂದ ದೂರ ಇರಬೇಕು ಅಂತ ಅಂದ್ಕೊಂಡಿದ್ದೀಯಾ, ಸರಿ ಆದರೆ ಹೇಗಾದರೂ ಇರು, ನೀನು ಖುಷಿಯಾಗಿದ್ದರೆ ನನಗೆ ಅಷ್ಟೇ ಸಾಕು ಸಿದ್ದು ಮುದ್ದು ಅಂತ ಹೇಳ್ಬಿಟ್ಟು ಹಾಗೆ ಶಾರದಾ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಅವಳನ್ನ ನೋಡಿ ಅವಳು ಕೊರಳಲ್ಲಿರೋ ತಾಳಿ ನೋಡಿ ಹಳೆದನ್ನೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾಳೆ. ತನ್ನ ಮಗಳಿಗೆ ಕಟ್ಟಬೇಕಾಗಿ ತಾಳಿನ ಸಿದ್ದು ಶಾರದಂಗೆ ಕಟ್ಟಿನಲ್ಲ ಅಂತ ಬೇಜಾರಿಂದ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ನೋಡೋಕೆ ಕೆಲವರು ಮಳ್ಳಿ ಥರ ಇರ್ತಾರೆ, ಆದರೆ ಒಳಗಡೆ ನೋಟ ಆ ರೀತಿ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಅಂದಾಗ ಶಾರದನಿಗೆ ಸಿಕ್ಕಾಪಟ್ಟೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಶಾರದಾ ಕಣ್ಣೀರು ಹಾಕ್ಕೊಂಡು, ಅಮ್ಮ ಆ ಥರ ಅಲ್ಲ, ತಪ್ಪಾಗಿ ತಿಳ್ಕೊಂಡಿದ್ದೀರ ನನ್ನನ್ನು ಅಂತ ಅನ್ಬೇಕಾದ್ರೆ, ಇಷ್ಟು ದಿನ ನಾನು ತಪ್ಪಾಗಿ ತಿಳ್ಕೊಂಡಿದ್ದೆ, ಆದರೆ ಇವಾಗ ಸರಿಯಾಗಿ ತಿಳ್ಕೊಂಡಿದ್ದೀನಿ ಅಂದ್ಬಿಟ್ಟು ವಿಮಲ ಹೊರಡೋಣ ಅಂತ ಅಂತಿರ್ಬೇಕಾದ್ರೆ ವಿಮಲ ಮತ್ತೆ ಕಣ್ಣೀರು ಹಾಕ್ಕೊಂಡು ಸಿದ್ದು ಕೈನ ಹಿಡ್ಕೊಂಡು, ಈ ತಾಯಿನ ಯಾವತ್ತೂ ಮರಿಬೇಡ ಕಣೋ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಎಲ್ಲರೂ ಬೇಜಾರಿಂದ ನಿಂತಿರ್ತಾರೆ. ಹಾಗೆ ಹೊರಟೋಗ್ತಾ ಇರಬೇಕಾದ್ರೆ ದೀಪು ಪುಟ್ಟ, ಅಮ್ಮಮ್ಮ ನನ್ನ ಹಗ್ ಮಾಡ್ಕೊಳ್ಳಲ್ವಾ, ಹಾಗೆ ಹೋಗ್ತಿದ್ದೀರಾ ಅಂತ ಅಂದಾಗ ಕಣ್ಣೀರು ಹಾಕ್ಕೊಂಡು ವಿಮಲ ಅವಳನ್ನ ತಪ್ಕೊಂಡು ಮುದ್ದಾಡ್ತಾ ಇರ್ತಾಳೆ. ಅಮ್ಮಮ್ಮ ನಾವು ಬೇರೆ ಮನೆಗೆ ಹೋಗಿದ್ದೀವಲ್ಲ, ನೀವು ಹಾಗಾದರೆ ಬರೋದೇ ಇಲ್ವಾ ನಮ್ಮ ಮನೆಗೆ ಅಂತ ಅನ್ಬೇಕಾದ್ರೆ, ಇನ್ನೊಂದು ಸಲ ಬರ್ತೀನಿ ಪುಟ್ಟ ಅಂತ ಅಂತ ಅಂದ್ಬಿಟ್ಟು ಕಣ್ಣೀರು ಹಾಕ್ಕೊಂಡು ವಿಮಲನ ಕರ್ಕೊಂಡು ಸುಮಿತ್ರಾ ಹೋಗ್ತಾ ಇದ್ರೆ ಈ ಕಡೆ ಶಾರದಾ ದೀಪು ಕಣ್ಣೀರು ಹಾಕ್ಕೊಂಡು ಅಲ್ಲೇ ನಿಂತ್ಕೊಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ತುಂಬ ಕೋಪ ಮಾಡ್ಕೊಂಡು ದೇವಸ್ಥಾನದಿಂದ ದೂರ ಬಂದು ಮಾತಾಡ್ತಾ ಇರ್ತಾಳೆ. ನೋಡಿದ್ರೆ ಗ್ರಾನಿ, ಆ ಸಿದ್ದು ಅರಮನೆಯಿಂದ ಬೀದಿಗೆ ಬಿದ್ದರು ಎಷ್ಟು ದಿಮಾಕಿಂದ ಮಾತಾಡ್ತಾನೆ, ಆ ಕೆಲಸದವಳು ಮಾಡೋ ಅಡುಗೆ ಅಮೃತ ಅಂತೆ ಅಮೃತ ಅತ್ತು ಅಂತ ಉಗಿತಾ ಇರ್ತಾಳೆ. ಆಗ ಪಾರಿಜಾತ ಸಮಾಧಾನ ಮಾಡ್ಕೋ ಗೋಲ್ಡಿ ಅಂತ ಹೇಳ್ತಾ ಇರಬೇಕಾದ್ರೆ, ಅದೆಂಗೆ ಸಮಾಧಾನ ಮಾಡ್ಕೊಳ್ಳೋಗುತ್ತೆ ನೀವೇ ಹೇಳಿ, ಆ ಸಿದ್ದು ದಿಮಾಕ್ ನೋಡಿದ್ರ ನಾನೇನೋ ಮನೆ ಬಿಟ್ಟು ಹೋಗಿದ್ದೇನೆ, ಏನೂ ಇಲ್ಲ, ಯೋಚನೆ ಮಾಡಿಕೊಂಡು ಮೂಲೆಯಲ್ಲಿ ಕೂತಿದ್ದೇನೆ ಅಂತ ನಾನು ಅಂದ್ಕೊಂಡಿದ್ರೆ ಅದು ನೋಡಿ ಆ ಬಿಕಾರಿ ಜೊತೆ ಸೇರಿಕೊಂಡು ಯಾವ ರೀತಿ ಮಾತಾಡ್ತಿದ್ದಾನೆ ನೋಡ್ತಾ ಇದ್ದೀರಾ. ಏನು ಅವಳು ಬರ್ತಡೆಗೆ ದೀಪ ಹಚ್ಚೋದೇನು, ಇವನಿಗಂತೂ ತುಂಬ ಖುಷಿ ಪಡೋದೇನು, ಬೆಸ್ಟ್ ವರ್ಲ್ಡಲ್ಲೇ ಬೆಸ್ಟ್ ಬರ್ತಡೇ ಅಂತ ಹೇಳ್ತಾ ಇದ್ನಲ್ಲ ನೋಡಿದ್ರಾ, ಹಾಗಾದರೆ ಒಂದೊತ್ತು ಊಟ ಮಾಡೋಕ್ಕೂ ಸಹ ಗತಿ ಇಲ್ಲ ಅಂಥದ್ರಲ್ಲಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ ನೋಡಿದ್ರ ಅಂತ ಬೈತಾ ಇರ್ತಾಳೆ. ಹಾಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅವ್ನು ಮನೆ ಬಿಟ್ಟು ಹೋದ ತಕ್ಷಣ ನೀನು ಅವನನ್ನು ಅಭಿಕಾರಿ ಅಂತ ಅನ್ಕೊಬಿಟ್ಟಿದ್ಯಾ, ಅವನಿಗೆ ಕಂಪನಿ ವ್ಯವಹಾರ, ಬ್ಯಾಂಕ್ ವ್ಯವಹಾರ, ಹಾಗೆ ಅವನ ಹತ್ರ ಎಷ್ಟೋ ಕಾರ್ಡೆಲ್ಲ ಇದೆ ಅಲ್ವಾ, ಅಂದಮೇಲೆ ಇಂಥದ್ದೆಲ್ಲ ಇದ್ದಾಗ ಕಷ್ಟ ಯಾವ ಲೆಕ್ಕ ಹೇಳು ಅಂತ ಹೇಳ್ತಾ ಇದ್ದರೆ ಜ್ಯೋತಿಕನಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹೌದು ಗ್ರಾನಿ, ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ, ನಾನು ಈ ಆ್ಯಂಗಲಲ್ಲಿ ಯೋಚನೆ ಮಾಡ್ತಾ ಇಲ್ಲ, ಅವನಿಗೆ ಕಂಪನಿ ಶೇರು ಅದು ಇದು ಅಂತ ಬೇರೆ ಕಡೆಯಿಂದೆಲ್ಲ ಬರ್ತಿದೆ, ಅದಕ್ಕೆ ಇಷ್ಟು ದಿಮಾಕಿರ್ಬೋದು, ಇದೆಲ್ಲ ಇಲ್ಲ ಅಂತ ಅಂದರೆ ಅವ್ನು ಖಂಡಿತ ಬಿಕಾರಿ ಆಗ್ತಾನೆ. ಈ ಆದರ್ಶ ಪ್ರೀತಿ ಎಲ್ಲ ಎಷ್ಟು ದಿನ ಇರುತ್ತೆ ಅಲ್ವಾ, ದುಡ್ಡಿಲ್ಲ ಅಂತಂದಮೇಲೆ ಜೀವನ ಹೆಂಗೆ ಮಾಡೋಕ್ಕಾಗುತ್ತೆ, ಆಗ ದಾರಿಗೆ ಬಂದೇ ಬರ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ತುಂಬ ಆಶ್ಚರ್ಯದಿಂದ ಇನ್ನೊಂದು ಕಡೆ ಪಾರಿಜಾತ ಏನು ಮಾಡೋಕೆ ಹೊರಟಿದ್ಯಾ ಹೇಳು ಗೋಲ್ಡಿ ಅಂತ ಅಂದಾಗ, ಹೇಳಲ್ಲ ಗ್ರಾನಿ, ನಾನು ಮಾಡಿ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ನಿನ್ನನ್ನು ಸುಮ್ಮನೆ ಬಿಡಲ್ಲ ಸಿದ್ದು, ತಿರ್ಪೆ ಎತ್ತಳನ್ನ ನೀನು ಮದುವೆ ಆಗಿದೆಯಾ, ದುಡ್ಡಿಲ್ದದು ಯಾವ ರೀತಿ ಜೀವನ ಮಾಡ್ತೀಯಾ ನಾನು ನೋಡ್ತೀನಿ, ನಿನಗೆ ಸರಿಯಾಗಿ ಪಾಠ ಕಲಿಸ್ತೀನಿ, ನೀನು ಬೀದಿಗೆ ಬೀಳಲೇಬೇಕು, ಆ ರೀತಿ ಮಾಡ್ತೀನಿ ಅಂತ ಮನಸ್ಸಲ್ಲೇ ಸಿಕ್ಕಾಪಟ್ಟೆ ದ್ವೇಷನ ಬೆಳೆಸ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ನವೀನ ಮತ್ತು ಪಾಲಕ್ಷ ಇಬ್ಬರು ಸಹ ಶಾರದಾ ಸಿದ್ದು ಮನೇಲಿ ಫೋನ್ನ ಹುಡುಕ್ತಾ ಇರ್ತಾರೆ. ಎಷ್ಟು ಹುಡುಕಿದ್ರು ಸಹ ಮಾಯ ಫೋನ್ ಸಿಗೋದೇ ಇಲ್ಲ. ಹಾಗೆ ಅವಳ ಬ್ಯಾಗು, ಬಟ್ಟೆ, ದೀಪು ಸ್ಕೂಲ್ ಬ್ಯಾಗು ಪ್ರತಿಯೊಂದರಲ್ಲೂ ಸಹ ಎಷ್ಟು ಹುಡುಕಿದ್ರು ಸಹ ಫೋನ್ ಸಿಗೋದೇ ಇಲ್ಲ. ಎಲ್ಲಿಟ್ಟಿದ್ದಳು ಈ ಚೋಟ್ ಮೆಣಸಿಕಾಯಿ ಒಂದು ಗೊತ್ತಿಲ್ಲ ಅಂತ ಹುಡುಕ್ತಿರ್ಬೇಕಾದ್ರೆ ನವೀನ ಬಾಗಿಲ ಕಡೆ ನೋಡ್ತಾ ಇರಪ್ಪ, ಆ ಓನರ್ ಬೇರೆ ಬಂದರೆ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಬಾ ಅಡುಗೆ ಕೋಣೆಯಲ್ಲಿ ಸ್ವಲ್ಪ ಹುಡ್ಕೋಣ ಅಂತ ಎಲ್ಲ ಕಡೆ ಹುಡುಕ್ತಾ ಇರಬೇಕಾದ್ರೆ ಓನರ್ ಬಂದೇ ಬಿಡ್ತಾರೆ. ಅವರೇನೋ ಫೋನಲ್ಲಿ ಮಾತಾಡ್ಕೊ ಬರೋದನ್ನ ನವೀನ ಕೇಳ್ಕೊಂಡು ಬಂದರು ಅಂತ ಅನ್ಸುತ್ತೆಪ್ಪ ಅಂತ ಅಂದಾಗ, ಸರಿ ಬಾ ಇಲ್ಲಿದ್ರೆ ತಪ್ಪಾಗುತ್ತೆ ಅಂದ್ಬಿಟ್ಟು ಇಬ್ಬರು ಟೆನ್ಷನ್ ಮಾಡ್ಕೊಂಡು ಹಾಲ್ ಒಳಗಡೆ ಬರ್ತಾ ಇರಬೇಕಾದ್ರೆ ಓನರ್ ಅವ್ರನ್ನ ನೋಡಿ ಆಶ್ಚರ್ಯದಿಂದ ಹಾಗೆ ನಿಂತ್ಕೊಬಿಡ್ತಾರೆ. ಹಾಗೆ ಓನರ್ನ ನೋಡಿ ಪಾಲಾಕ್ಷನ ಕಟ್ಕೊಂಡು, ಸರ್ ಪೈಪೆಲ್ಲ ಸರಿ ಮಾಡಿಸ್ ಬಂದ್ರ ಅಂತ ಅಂದಾಗ ಏನು ಮಾತಾಡದೆ ಓನರ್ ಮಾತ್ರ ಗುರಾಯಿಸ್ಕೊಂಡು ಅವರಿಬ್ಬರನ್ನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಬರೋದನ್ನು ಬಂದಾದಮೇಲೆ ವಿಮಲ ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ಅಲ್ಲ ಅಮ್ಮ, ಇಷ್ಟವರೆಗೂ ವಿಶ್ ಮಾಡಿ ಬಾಯಿಗೆ ಬಂದಾಗೆಲ್ಲ ಬೈದ್ಬಿಟ್ಟು ಬಂದಮೇಲೆ ಅಣ್ಣನ ನೆನೆಸ್ಕೊಂಡು ಯಾಕೆ ಅಳ್ತಿದೀಯಾ ಅಂತ ಈ ಕಡೆ ಆರತಿ ಕೇಳ್ತಾ ಇರಬೇಕಾದ್ರೆ, ಸಮಾಧಾನ ಮಾಡ್ಕೋ, ಏನೂ ಮಾಡೋಕ್ಕಾಗಲ್ಲ, ಇವಾಗಿರೋದೊಂದೇ ದಾರಿ, ಎಲ್ಲನೂ ನಾವು ಮರಿಬೇಕು ಅಂತ ಸುಮಿತ್ರ ಹೇಳ್ತಾ ಇರ್ತಾಳೆ. ಖಂಡಿತ ನಮಗೆ ಮರೆಯೋಕ್ಕಾಗ್ತಿಲ್ಲ. ಶಾರದನ ನೋಡಿ ನನಗೆ ಏನು ನೆನಪಾಗುತ್ತೆ ಗೊತ್ತಾ, ನಮ್ಮ ಅಣ್ಣನಿಗೆ ನಾನು ದೊಡ್ಡ ದ್ರೋಹ ಮಾಡಿದೆ ಅಂತ ಅನ್ನಿಸ್ತಿದೆ ಅಂತ ವಿಮಲ ಹೇಳ್ತಿರ್ಬೇಕಾದ್ರೆ, ದ್ರೋಹ ಆಗಿರೋದೊಂದು ಖಂಡಿತ ಅಲ್ವಾ, ಆದರೆ ಸಮಾಧಾನ ಮಾಡ್ಕೋಬೇಕು ಅಂತ ಸುಮಿತ್ರ ಮತ್ತೆ ಸಮಾಧಾನ ಮಾಡ್ತಾ ಇರ್ತಾಳೆ. ಗೊತ್ತಾ ವಿಮಲ, ನಾವೇ ಮಕ್ಕಳು ಮನಸ್ಸನ್ನ ಅರ್ಥ ಮಾಡ್ಕೊಳ್ದಲ್ಲೇ ದುಡುಕಿ ನಿರ್ಧಾರ ತೊಗೊಂಡಿದ್ದೀವಿ ಅಂತ ನನಗನ್ಸುತ್ತೆ. ಆದರೆ ಈಗ ಅದ್ರ ಬಗ್ಗೆ ಮಾತ್ರ ಜಾಸ್ತಿ ಯೋಚನೆ ಮಾಡಬೇಡ, ಮನಸ್ಸೆಲ್ಲ ಹಾಳಾಗುತ್ತೆ ಅಂತ ಮತ್ತೆ ಸುಮಿತ್ರ ವಿಮಲನಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದಾ, ದೀಪು ಹಾಗೆ ಸಿದ್ದು ಮೂವರು ಸಹ ಕಲ್ಯಾಣಿಗೆ ಹೋಗಿ ದೀಪ ಹಚ್ಚುತ್ತಾ ಇರಬೇಕಾದ್ರೆ ಸಿದ್ದು ಹತ್ರ ದೀಪು ಹೇಳ್ತಾ ಇರ್ತಾಳೆ, ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಅಪ್ಪ, ನನ್ನ ಬರ್ತಡೇಗೂ ಇದೇ ರೀತಿ ದೀಪ ಹಚ್ಚುತ್ತೀಯ ಅಪ್ಪ ಅಂತ ಅಂದಾಗ, ಇಡೀ ದೇವಸ್ಥಾನಕ್ಕೆ ಹಚ್ಚುತ್ತೀನಿ, ಟೆನ್ಷನ್ ತಗೋಬೇಡ ಮಗಳೇ ಅಂತ ಹೇಳ್ತಾ ಇರ್ತಾನೆ. ಹಾಗಾದರೆ ಅಮ್ಮನ ಬರ್ತಡೇಗೂ ಹಚ್ಚುತ್ತೀಯ ಅಂತ ಅನ್ಬೇಕಾದ್ರೆ, ಹಾಂ ಹಚ್ಚುತ್ತೀನಿ, ಆದರೆ ಮೌನ ವ್ರತ ಮಾಡೋಣ ಅಂತ ಅನ್ಬೇಕಾದ್ರೆ ಯಾಕಪ್ಪ ಅಂತ ಕೇಳ್ತಾ ಇರ್ತಾಳೆ. ಇನ್ನೇನು ನಿಮ್ಮಮ್ಮನ ಥರ ನನಗೆ ಇಡೀ ದಿನ ಎಲ್ಲ ವಿಶ್ ಮಾಡ್ದರೆ ಇರೋಕ್ಕಾಗಲ್ವಲ್ಲ, ಅದಕ್ಕೆ ಒಂದು ಸಲ ವ್ರತ ಮಾಡಿಬಿಡೋಣ, ಅವಾಗಾದರೆ ಬಾಯಿ ಮುಚ್ಕೊಂಡಿರ್ತೀವಲ್ವ ಅಂತ ಅಂದಾಗ ಈ ಕಡೆ ಶಾರದನಿಗೂ ಸಹ ನಗು ಬರ್ತಾ ಇರುತ್ತೆ. ಆಗ ತನ್ನ ಮನಸ್ಸಿನಲ್ಲಿ ಅನಸೂಯೆ ಹೇಳ್ಕೊತಾ ಇರ್ತಾಳೆ, ದೇವರ ಮಹಿಮೆ ಅಂತ ಅಂದರೆ ಇದೇ ಅನಿಸುತ್ತೆ. ಶಾರದವರು ಬೆಳಗಿಂದಲೂ ಸಹ ವಿಶ್ ಮಾಡಿರಲಿಲ್ಲ ಅಂತ ಸಿದ್ದು ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಆದರೆ ಇವಾಗ ವಿಶ್ ಮಾಡಿದ ತಕ್ಷಣ ಎಷ್ಟು ಖುಷಿ ಪಡ್ತಾ ಇದ್ದಾರೆ. ಜೊತೆಗೆ ಅವರ ಅಮ್ಮ ಅತ್ತೆ ಎಲ್ಲರ ಆಶೀರ್ವಾದನೂ ಸಹ ಸಿಕ್ತಲ್ಲ, thanks ದೇವ್ರೆ ಅಂತ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಅವ್ರು ಮೂವರು ಏನು ಮಾಡ್ತಾ ಇದ್ದಾರೆ ಅಂತ ದೂರ ನಿಂತ್ಕೊಂಡು ಪಾರಿಜಾತ ಮತ್ತು ಜ್ಯೋತಿಕಾ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗೆ ದೀಪ ಎಲ್ಲ ಹಚ್ಚಿ ಹೋಗ್ತಾ ಇರಬೇಕಾದ್ರೆ ದೀಪು ಎಲ್ಲಿಗೆ ಹೋಗ್ತಿದ್ರಪ್ಪ, ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಯಾಕೆ ಮಗಳೇ ಅಂತ ಅಂದಾಗ, ಕಲ್ಯಾಣಿಲಿ ದೀಪ ಎಷ್ಟು ಚೆನ್ನಾಗಿ ಉರಿತಾ ಇದೆ, ಒಂದು ಜೊತೆ ಸೆಲ್ಫಿ ತಗೊಳ್ಳೋಣ ಅಂತ ಅಂದಾಗ, ಅಷ್ಟೇ ತಾನೇ, ಬನ್ನಿ ಎಲ್ಲರೂ ಸಾಲಾಗಿ ನಿಂತ್ಕೊಳ್ಳಿ ಸೆಲ್ಫಿ ತಗೊಳ್ಳೋಣ ಅಂತ ಸಿದ್ದು ಫೋಟೋ ತೆಗಿತಿರ್ಬೇಕಾದ್ರೆ ಈ ಕಡೆ ಶಾರದಾ ಮುಖ ನೋಡ್ತಾನೆ. ಸ್ವಲ್ಪ ನಗಾಡ್ರಿ, ಮುತ್ತೇನಾದರೂ ಉದುರಿದ್ರೆ ನಾನೇ ತೆಕ್ಕೊಡ್ತೀನಿ ಅಂತ ಅಂದಾಗ ಶಾರದಾ ಸ್ವಲ್ಪ ಸ್ಮೈಲ್ ಮಾಡ್ತಿರ್ಬೇಕಾದ್ರೆ ಖುಷಿಯಿಂದ ಫೋಟೋ ತೆಕ್ಕೋತಾ ಇರ್ತಾರೆ. ಆದರೆ ಅದನ್ನೆಲ್ಲ ಸಹ ಜ್ಯೋತಿಕಾ ಮತ್ತು ಪಾರಿಜಾತ ಅಬ್ಸರ್ವ್ ಮಾಡಿಕೊಂಡು ಒಟ್ಟ ಉರ್ಕೋತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೋಡ್ದ ಗ್ರಾನಿ ಇಷ್ಟು ಖುಷಿ ಪಡ್ತಿದ್ದಾನೆ ಅಂತ ಅಂದಾಗ, ಹೌದು ಮನೇಲೆಲ್ಲ ಇಷ್ಟು ಗ್ರ್ಯಾಂಡಾಗಿ ನಾವು ಕೇಕೆಲ್ಲ ಕಟ್ ಮಾಡಿ ಅವನಿಗೆ ವಿಶ್ ಮಾಡಿದ್ರು ಅದು ಖುಷಿ ಅನ್ನಿಸ್ತಿರ್ಲಿಲ್ಲ, ಇವಳೆ ಅವಳ ಇಷ್ಟು ದೀಪ ಹಚ್ಚಿದ್ಕೆ ಎಷ್ಟು ಖುಷಿ ಪಡ್ತಾ ಇದ್ದಾನೆ ನೋಡು, ಅವ್ನ ಖುಷಿನ ಹಿಡಿಯೋಕ್ಕಾಗ್ತಿಲ್ಲ ಅಂತ ಮಾತಾಡ್ತಿರ್ಬೇಕಾದ್ರೆ ಒಂದು ನಿಮಿಷ ಅಂತ ದೀಪು ಹೋಗಿ ಮಾಯ ಫೋನ್ನ ತಗೊಬರ್ತಾಳೆ. ನನ್ನ ಹತ್ರನೂ ಫೋನ್ ಇದೆ, ನಾನು ಇದರಲ್ಲಿ ಸೆಲ್ಫಿ ತಗೋತೀನಿ ಅಂತ ಅಂದಾಗ ಆ ಫೋನ ನೋಡಿ ಇವರಿಬ್ಬರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಇದು ಮದುವೆ ಮನೇಲಿ ಸಿಕ್ಕಿದ ಫೋನ್ ಅಲ್ವಾ, ಇಲ್ಲಿಗೆ ಯಾಕೆ ತಂದೆ ಮಗಳೇ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಅಯ್ಯೋ ಅಪ್ಪ ಏನು ಗೊತ್ತಾ, ನಿಮ್ಮ ಹತ್ರ ಎಲ್ಲ ಫೋನ್ ಇದೆ ಅಲ್ವಾ, ಅದಕ್ಕೆ ತೊಗೊಬಂದೆ ಅಂತ ಅಂದಾಗ, ಅಲ್ಲ ಪುಟಾಣಿ ಇದು ಬೇರೆಯವ್ರ ಫೋನು ಹಂಗೆಲ್ಲ ತರಬಾರ್ದು, ಕೇಳಿ ವಾಪಸ್ ಕೊಡೋಣ ಅಂತ ಶಾರದೆ ಹೇಳ್ತಿರ್ಬೇಕಾದ್ರೆ, ಈಗ ಇದು ಸ್ವಿಚ್ ಆಫ್ ಆಗಿದೆ, ಇದು ನನ್ನ ಹತ್ರನೇ ಇರಲಿ, ನಾನು ಆಮೇಲೆ ನಿಮಗೆ ಕೊಡ್ತೀನಿ ಅಂತ ಸಿದ್ದು ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ರೆ ಒಂದು ಸಿಕ್ಕಾಬಟ್ಟೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಒಂದು ಕಡೆ ನವೀನ ಮತ್ತು ಪಾಲಾಕ್ಷನ ಕೂರಿಸ್ಕೊಂಡು ಓನರ್ ಮಾತಾಡ್ತಾ ಇರ್ತಾರೆ. ಕಾಫಿ ಏನಾದರೂ ಕುಡಿಯೋ ಅಭ್ಯಾಸ ಇದೆಯಾ? ಹೌದು ಅಂದಾಗೆ ನಿಮ್ದು ಯಾವ ಊರು ಅಂತ ಅಂದಾಗ ಈ ಕಡೆ ಅವರಿಬ್ಬರಿಗೂ ಶಾಕ್ ಆಗ್ತಿರುತ್ತೆ. ಹಾಗೆ ಪಾಲಾಕ್ಷ ನಾವು ಹಾಸನಿಂದ ಬಂದಿದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ, ಏನೋ ಹಾಸನಿಂದ ಇಷ್ಟು ದೂರ ಬಂದಿದ್ದೀರಾ, ಮುಂಚೆ ನಾನು ಇಲ್ಲಿ ಮನೆ ಕಟ್ಕೊಂಡು ಓನರ್ ಆಗೋಕ್ಕೂ ಮುಂಚೆ ಹಾಸನದಲ್ಲಿ ನಾನು ತೆಂಗಿನಕಾಯಿ ವ್ಯಾಪಾರನ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿತ್ತು ವ್ಯಾಪಾರ ಅಂದಾಗೆ ಯಾವ ಏರಿಯಾದಲ್ಲಿ ಇದ್ದೀರಾ ನೀವು ಅಂತ ಅನ್ಬೇಕಾದ್ರೆ ಪಾಲಾಕ್ಷನಿಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಪಾರಿಜಾತ ಕಾಲ್ ಮಾಡ್ತಿರ್ಬೇಕಾದ್ರೆ ಒಂದು ನಿಮಿಷ ಸರ್ ಅಂತ ಮಾತಾಡ್ತಾ ಇರ್ತಾನೆ. ಏನು ಗೊತ್ತಾ ಪಾಲಾಕ್ಷ, ಆ ಫೋನು ದೀಪ್ ಕೈಲಿದೆ ಅಂತ ಅಂದಾಗ ಅವನಿಗಂತೂ ಸಿಕ್ಕಾಪಟ್ಟೆ ಶಾಕ್ ಆಗ್ತಾ ಇರುತ್ತೆ. ಆ ಚೋಟ್ ಮೆಣಸಿಕಾಯಿ ಫೋನ್ನ ಇಲ್ಲಿಗೂ ತಂದಿದ್ದಾಳೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡಬೇಡ, ಅಲ್ಲಿಂದ ಹೊರಟೋಗು ಅಂತ ಅಂತ ಇರಬೇಕಾದ್ರೆ ಪಾಲಾಕ್ಷ ಫೋನ್ ಕಟ್ ಮಾಡಿ, ಸರ್ ಒಂದು ಇಂಪಾರ್ಟೆಂಟ್ ಕಾಲ್ ಇದೆ, ಬೇಜಾರು ಮಾಡ್ಕೋಬೇಡಿ, ಎಲ್ಲೋ ಹೋಗಬೇಕು, ನಾವಿನ್ನು ಬರ್ತೀವಿ, ನೆಕ್ಸ್ಟ್ ಟೈಮ್ ಸಿಗೋಣ ಅಂತ ಹೋಗ್ತಾ ಇರಬೇಕಾದ್ರೆ ಓನರು, ಛೇ ಯಾವ ಸೀಮೆ ನೆಂಟರೋ ನನಗಂತೂ ಗೊತ್ತಿಲ್ಲ, ಹಿಂಗೆ ಬಂದು ಹಿಂಗೆ ಹೋಗ್ತಾ ಇದ್ದಾರೆ, ಅದ್ರ ಬದಲು ಒಟ್ಟಾರೆ ಜನಗಳನ್ನೆಲ್ಲ ಬೈಕೊಂಡು ನಿಂತ್ಕೋತಿದ್ನಲ್ಲ, ಅದೇ ಎಷ್ಟೋ ಮಜವಾಗಿತ್ತು, ನನ್ನ ಟೈಮೆಲ್ಲ ವೇಸ್ಟ್ ಮಾಡಿದ್ರು ಅಂತ ಬೈಕೊಂಡು ಸಿದ್ದು ಮನೆ ಡೋರ್ನ ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಮನೆಗೆಲ್ಲರೂ ಸಹ ಬರ್ತಾ ಇರಬೇಕಾದ್ರೆ ದೀಪು ರೋಡಲ್ಲಿ ಬರ್ತಾ ಇರ್ತಾಳೆ. ಹಾಗೆ ಹೇಳ್ತಾ ಇರ್ತಾಳೆ, ನೀವು ಬರ್ತಾಳೆ ಅಂತ ನಮಗೆಲ್ಲರಿಗೂ ಗೊತ್ತಿತ್ತು ಅಪ್ಪ, ಬೆಳಗ್ಗೆನೇ ವಿಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅಮ್ಮನೇ ಬೇಡ ಅಂತ ಇಷ್ಟೊತ್ತು ಸತಾಯಿಸಿದ್ರು ಅಂತ ನಗಾಡ್ಕೊಂಡು ಖುಷಿಯಿಂದ ಬರ್ತಿರ್ಬೇಕಾದ್ರೆ ಅಕ್ಕಪಕ್ಕದ ಜನಗಳೆಲ್ಲ ಬರ್ತಾ ಇರ್ತಾರೆ. ಹಾಗೆ ಆ ವಟಾರದ ಅಜ್ಜಿ ಎಲ್ಲಿಗ್ರಮ್ಮ ಹೋಗಿದ್ರಿ, ಇಷ್ಟೊತ್ತಾದರೂ ಬರಲಿಲ್ಲ ಅಂದಾಗ ದೇವಸ್ಥಾನಕ್ಕೆ ಹೋಗಿದ್ವಿ, ಪ್ರಸಾದ ತಗೊಳ್ಳಿ ಅಂತ ಅನಸೂಯ ಕೊಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಓನರ್ ಬಂದ್ಬಿಟ್ಟು, ನೋಡಿ ನೀವು ಆ ಕಡೆ ಹೋಗಿದ ತಕ್ಷಣ ನಿಮ್ಮ ಮಾವ ಮತ್ತು ನಿಮ್ಮ ಮಗ ಇಬ್ಬರು ಸಹ ಮನೆಗೆ ಬಂದಿದ್ರು ಅಂತ ಅಂದಾಗ ಇವರಿಗೆಲ್ಲ ಶಾಕ್ ಆಗ್ತಾ ಇರುತ್ತೆ. ಇದೇನಿದು ದಶರಥ ಮಾವನ ಬರದಿದ್ರೆ ನನಗೆ ಹೇಳ್ತಾ ಇದ್ರಲ್ವಾ ಅಂದಂಗೆ ಅವ್ರಿಗೆ ಮಗ ಎಲ್ಲಿದ್ದಾನೆ ಅಂತ ಸಿದ್ದು ಯೋಚನೆ ಮಾಡ್ತಿರ್ಬೇಕಾದ್ರೆ ಮತ್ತೆ ಓನರ್ ಹೇಳ್ತಾ ಇರ್ತಾರೆ, ನಿಮ್ಮ ಮಾವನು ಮಗನು ಬಂದಿದ್ರು, ಕೀ ಕೊಡಿ ಅಂತ ನೀನೇ ಹೇಳ್ದಂತಲ್ಲಪ್ಪ ಅಂತ ಅಂದಾಗ ಸಿದ್ದುಗೆ ಸಿಕ್ಕಾಪಟ್ಟೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ನಾನೇ ಕೀ ತೆಗೆದವ್ರನ್ನ ಕೂರಿಸಿದೆ ಕಣಪ್ಪ, ಆದರೆ ಇಷ್ಟೋವರೆಗೂ ಕೂತಿದ್ದರು ಏನೋ ಅರ್ಜೆಂಟ್ ಕೆಲಸ ಅಂತ ಓಡೇ ಹೋಗ್ಬಿಟ್ರು ಅಂತ ಅಂದಾಗ ಮತ್ತೆ ಸಿದ್ದುಗೂ ಶಾರದರ್ಗೂ ಶಾಕ್ ಆಗ್ತಾ ಇರುತ್ತೆ. ಇದೇನಿದು ದಶರಥ ಮಾವಂತೂ ಖಂಡಿತ ಬಂದಿಲ್ಲ, ನಾವಿಲ್ದಾಗ ಈ ಮನೆಗೆ ಯಾರು ಬಂದಿರ್ಬೋದು, ಈಗೇನಾದರೂ ಅವ್ರು ನಮ್ಮ ಮಾವ ಅಲ್ಲ ಅಂತ ಅಂದರೆ ಈ ಓನರು 108 ಪ್ರಶ್ನೆ ಕೇಳ್ತಾರೆ. ಅವತ್ತು ಬೇರೆ ಕಳ್ಳರು ನಮ್ಮನೆಗೆ ಬಂದಿದ್ರಂತ ಅಂದ್ಬಿಟ್ಟು ಮತ್ತೆ ಎಲ್ಲರೂ ದೊಬ್ಬೆ ಆಗ್ತಿದ್ರು, ಈಗ ನಾನಿಲ್ಲ ಅಂತ ಅಂದರೆ ತುಂಬ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಸಿದ್ದು ತುಂಬ ಯೋಚನೆ ಮಾಡಿ, ನೋಡಿ ಸರ್ ಪರವಾಗಿಲ್ಲ, ಆದರೆ ನೆಕ್ಸ್ಟ್ ಟೈಮ್ ಯಾರಾದರೂ ಬಂದರೆ ಕೀ ಎಲ್ಲ ಕೊಡೋಕೆ ಹೋಗಬೇಡಿ, ನನಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಅಂದಾಗ, ಯಾಕಪ್ಪ ಈ ರೀತಿ ಹೇಳ್ತಿದ್ದೀಯ, ಅವ್ರು ನಿಮ್ಮ ಮಾವ ಅಲ್ವಾ ಅಂತ ಅಂದಾಗ, ಆ ರೀತಿ ಎಲ್ಲ ಇವಾಗ ಕಳ್ಳರು ಕಾಟಗಳು ಜಾಸ್ತಿ ಆಗಿದೆ ಅಲ್ವಾ, ಅದಕ್ಕೆ ಸುಮ್ಮನೆ ಒಳ್ಳೇದು ಕೇಳಿದೆ ಅಂದಾಗ, ನೀನು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ, ನೆನ್ನೆ ನೋಡು ಒಬ್ಬ ಕಳ್ಳ ಬಂದು ನನಗೆ ಬೇರೆ ಹೊಡೆದ್ನಲ್ವಾ, ಆ ರೀತಿ ಆಗ್ಬಿಡುತ್ತಲ್ವಾ ಅಂತ ಅಂದಾಗ ಸಿದ್ದು ಅದಕ್ಕೆ ಹೇಳಿದ್ದು ಅಂತ ಹೇಳ್ತಾ ಇರ್ತಾನೆ. ಆದರೆ ಶಾರದಾ ಮಾತ್ರ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ, ನಮ್ಮ ಹೆಸರು ಹೇಳ್ಕೊಂಡು ಯಾಕೆ ನಮ್ಮ ಮನೆಗೆ ಬಂದಿದ್ರು ಕಳ್ಳತನ ಮಾಡೋಕ್ಕೆ, ಅಂಥದ್ದೇನಿದೆ ನಮ್ಮ ಮನೇಲಿ ಅಂತ ಯೋಚನೆ ಮಾಡ್ತಿದ್ರೆ ಸಿದ್ದು ಹಾಗೆ ಶಾರದಾ ನೋಡಿ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. Thank you.